ಯಾರೋ ಒಬ್ರು ಆದರ್ಶ ಬಿಲ್ಡರ್ಸ್ ಅವರು ದಲಿತರಿಗಿಟ್ಟಿರಂತ ಸ್ಮಶಾನವನ್ನ, ದಲಿತರಿಗಂತ ಕಟ್ಟಿರುವಂತ ಅಂಗಾಳ ಪರಮೇಶ್ವರ ದೇವಸ್ಥಾನವನ್ನ
ಮುಂದಿನ ದಿನಗಳಲ್ಲಿ ನಾವು ಬಹಳ ದೊಡ್ಡ ಮಟ್ಟಕ್ಕೆ ನಮ್ಮ ಕೃಷ್ಣ ಬೈರೇಗೌಡ ಕಂದಾಯ ಮಿನಿಸ್ಟರ್ ಮನೆ ಮುಂದ್ಗಡೆ ಕುತ್ಕೊಳ್ತೀವಿ. ಅವರೇ ಸ್ಪಾಟ್ಗೆ ಬರಬೇಕು. ಇದರಲ್ಲಿ ಯಾರು ಶಾಮೀಲಾಗಿದ್ದಾರೆ, ಕಂದಾಯ ಅಧಿಕಾರಿಗಳಾಗಿರ್ಬೋದು, ರೆವಿನ್ಯೂ ಅಧಿಕಾರಿಗಳು ಯಾರು ಎಲ್ಲರೂ.
ಬೋಗನಹಳ್ಳಿಯಲ್ಲಿ ರಾತ್ರೋರಾತ್ರಿ ದೇವಸ್ಥಾನವನ್ನು ಧ್ವಂಸ ಮಾಡಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಬೆಂಗಳೂರು ಪೂರ್ವ ತಾಲೂಕು ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಸಂಘಟನೆ ರಾಜ್ಯಾಧ್ಯಕ್ಷ ಸೋರಹುಣಸೆ ವೆಂಕಟೇಶ್ ಮಾತನಾಡಿ, ಬೋಗನಹಳ್ಳಿ ಸ್ಮಶಾನ ಜಾಗದಲ್ಲಿ ಅಂಗಾಳ ಪರಮೇಶ್ವರಿ ದೇವಸ್ಥಾನ ಇದ್ದು, ಅದನ್ನು ಆದರ್ಶ ಡೆವಲಪರ್ಸ್ ರಾತ್ರೋರಾತ್ರಿ ಧ್ವಂಸ ಮಾಡಿ ಜಾಗ ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿದರು.
ನಿರ್ಗತಿಕರಿಗೆ, ಶೋಷಿತ ಸಮುದಾಯಕ್ಕೆ ಈ ಒಂದು ನಿವೇಶನ ಕೂಡ ಕೊಡಲಿಲ್ಲ. ಸತತವಾಗಿ ತಮಗೆ ಗೊತ್ತಿರ್ಬೋದು, ಈ ಕ್ಷೇತ್ರ ಮೊದಲು ಎ ಕೃಷ್ಣಪುರ ಇದ್ದಾಗ ಅಟ್ಲೀಸ್ಟ್ ಬಡವರಿಗೆ ನಿವೇಶನ ಕೊಟ್ಟರು. ಅಶ್ವಥ್ ನಾರಾಯಣ ರೆಡ್ಡಿ ಇದ್ದಾಗ ಮಾಜಿ ಸಚಿವರು, ಅವರು ಕೂಡ ಕೆಲವು ಹಳ್ಳಿಗಳಲ್ಲಿ, ಉದಾಹರಣೆ ಬಳಗೇರೆ, ತೂಬ್ರಳ್ಳಿ, ವರ್ತೂರು, ಮಧುರಾನಗರ, ಅನೇಕ ಕಡೆ ಅವರು ಕೂಡ ನಿವೇಶನ ಕೊಟ್ಟರು. ಇವತ್ತು ಅರವಿಂದ್ ಲಿಂಬಾವಳಿ ಅವರು ಬಹುಶಃ ಹದಿನೈದು ವರ್ಷ ಆಯ್ತು, ಇದುವರೆಗೂ ಏನೂ ಕೆಲಸ ಮಾಡಲಿಲ್ಲ. ಅವ್ರು ಕೆಲಸ ಮಾಡೋದಲ್ಲಿ ಹೈಟೆಕ್ ಹೋಟ್ಲಲ್ಲಿ ಹೋಗಿ ಅಧಿಕಾರಿಗಳ.
ವರ್ತೂರಲ್ಲಿ ಬೋಗನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತ್ ಮೂರು ಬಾರ್ ಒಂದರಲ್ಲಿ ಕಳೆದ ಬಾರಿ ರೆವಿನ್ಯೂ ಅಧಿಕಾರಿಗಳು ನಮ್ಮ ಗಮನಕ್ಕೆ ತಂದಾಗ ಅವರು ಇದು ಸರ್ಕಾರಿ ಭೂಮಿ ಅಂತ ಹೇಳಿ ಅಲ್ಲಿ ಸ್ಮಶಾನ ಇತ್ತು ಮತ್ತು ಒಂದು ದೇವಸ್ಥಾನ ಇತ್ತು, ಅದನ್ನ ಧ್ವಂಸ ಮಾಡಿದ್ದಾರೆ.
ಅಕ್ರಮ ಎಸಗಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಆದರ್ಶ ಡೆವಲಪರ್ಸ್ ಅವರ ವಿರುದ್ಧ ಎಸ್ಸಿ ಎಸ್ಟಿ ಕಾಯ್ದೆಯಡಿ ದೂರು ದಾಖಲಿಸಿ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಅಲ್ಲಿರುವಂತ ಪಕ್ಕದಲ್ಲಿರುವಂತ ಆದರ್ಶ ಬಿಲ್ಡರ್ಸ್ ಅವರು ಅವ್ರ ಮೇಲೆ ಕೇಸ್ ಕೂಡ ನಾವು ಹಾಕಿದ್ದೀವಿ ಮತ್ತು ಲೋಕಾಯುಕ್ತನಲ್ಲಿ ಕೇಸ್ ನಡೀತಾ ಇದೆ. ಈಗಾಗಲೇ ಮಾನ್ಯ ಪೊಲೀಸ್ ಆಯುಕ್ತರಿಗೂ ಕೂಡ ನಾವು ಅವ್ರ ವಿರುದ್ಧವಾಗಿ ದೂರು ಕೊಟ್ಟಿದ್ದೀವಿ. ಈಗ ನಮ್ಮ ಡಿ ಸಿ ಪಿ ಸಾಹೇಬ್ರು ಏನ್ ಹೇಳಿದ್ದಾರೆ ಅಂದ್ರೆ, ಆಯ್ತು ಇದ್ರ ಮೇಲೆ ಕ್ರಮ ತಗೊಂತೀವಿ, ಅದು ತಾ ಸಿವಿಲ್ ಮ್ಯಾಟರ್ ಆಗಿರೋದ್ರಿಂದ ತಹಶೀಲ್ದಾರ್ಗೆ ಬರುತ್ತೆ ಅಂತ ಹೇಳಿದ್ರೆ, ತಾವು ದಯವಿಟ್ಟು ಮತ್ತೊಮ್ಮೆ ನಿಮ್ಮ ನಾಮಫಲಕವನ್ನ ತೆಗೆದು ಹಾಕಿ ಮತ್ತೆ ಯಾರೋ ಮಣ್ಣೆಲ್ಲ ತುಂಬಿ ಬಹಳ ಧ್ವಂಸ ಮಾಡಿದ್ದಾರೆ ಸರ್. ಅದಕ್ಕೆ ತಮ್ಮ ಗಮನಕ್ಕೆ ಇವತ್ತು ನಾವು ಒಂದು ಚಳುವಳಿ ಮುಖಾಂತರ ತಮಗೆ ಮೆಮೊರಂಡಮ್ ಕೊಡ್ತೀವಿ. ತಹಶೀಲ್ದಾರ್ ಬಂದ ನಂತರ ನಾವು ಒಂದ್ ಎರಡು ದಿವಸ ಬಿಟ್ಟು ಬರ್ತೀವಿ, ನಮ್ಗೆ ಅಪಾಯಿಂಟ್ಮೆಂಟ್ ಕೊಡ್ರಿ. ಇದ್ರ ಬಗ್ಗೆ ಕೆಲವು ಗ್ರಾಮಸ್ಥರು ಎಲ್ಲ ನಮ್ಮ ತಂಗಿಯವರು ಮತ್ತು ಸುರೇಶ್ ಕೆಲವರೆಲ್ಲರೂ ಇದ್ದೀವಿ, ಚರ್ಚೆ ಮಾಡ್ತೀವಿ. ಅದು ದಲಿತರಿಗಂತ ಇಟ್ಟಿರೋಂಥ ಡಿ ಸಿ ಸಾಹೇಬ್ರು ಆರ್ಡರ್ ಮಾಡಿದ್ದಾರೆ. ಸರ್ವೆ ನಂಬರ್ ಮೂವತ್ತ ಮೂರು ಬಾರ್ ಒಂದರಲ್ಲಿ ಸ್ಮಶಾನಕ್ಕಂತಾನೆ ಮೀಸಲಾಗಿಟ್ಟಿರುವಂತ ಡಿ ಸಿ.
ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರಿ ಭೂ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷ ವಿಜಯಕುಮಾರ್, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಮಹಿಳಾ ಅಧ್ಯಕ್ಷೆ ಸತ್ಯವತಿ, ಪೂರ್ವ ತಾಲೂಕು ಅಧ್ಯಕ್ಷ ಬಿಎನ್ ಸುರೇಶ್, ಮುಖಂಡರಾದ ಪುಷ್ಪವತಿ, ಜಮುನಾ, ನಿರ್ಮಲಾ, ರತ್ನ, ಭಾಗ್ಯ, ಮಂಜುಳಾ, ದೇವರಾಜ್, ಗೀತಾ ಹಾಜರಿದ್ದರು.
ಕೆಲವು ಪೊಲೀಸ್ ಅಧಿಕಾರಿಗಳು, ರೆವಿನ್ಯೂ ಅಧಿಕಾರಿಗಳು ಕುಮ್ಮಕ್ಕಿಂದ ಇವತ್ತು ಅವರು ರಾಜಾರೋಷವಾಗಿ ದೇವಸ್ಥಾನವನ್ನ ಧ್ವಂಸ ಮಾಡಿ ದಲಿತರಿಗೆ ಸ್ಮಶಾನವನ್ನ ಕಬಳಿಸಿದ್ರು ಅಂದ್ರೆ ನಿಜವಾಗ್ಲೂ ಇದು ನಾಚಿಕೆ ಆಗ್ಬೇಕಿದು. ಪಾಪ ಆ ವಿ ಎ ಮತ್ತು ಆರ್ I ಹೇಳ್ತಾರೆ, ಇಲ್ಲ ಸುರೇಶ್ ಅಂತ ಹೇಳಿ ಆ ಗ್ರಾಮದ ಒಬ್ಬ ನಮ್ ಸಣ್ಣ ಅಂತಾರೆ, ಏನಣ್ಣ ನಿಮ್ಗೆ ಇದು ರೈಟ್ಸ್ ಇದೆ ಹೊಡೆಯೋದಕ್ಕೆ ಅಂದಾಗ, ಇಲ್ಲಪ್ಪ ನನ್ಗೇನಿಲ್ಲ ಹಾಗೆ ಹಿಂಗೆ ಅಂತಾರೆ.
ಆದರ್ಶ ಡೆವಲಪರ್ಗೆ
ಅಂದ್ರೆ
ಬೋಗನಹಳ್ಳಿ ಗ್ರಾಮದ ಮುಖಂಡರಾದ ಜಿ ರಾಮಕೃಷ್ಣ ಪ್ರತಿಕ್ರಿಯೆ ನೀಡಿದರು.
ನೀವು ಒಳತ ಮಾಡಿಸಿಕೊಟ್ಟವ್ರಿಗೆ ಪ್ರತಿಯೊಂದು ಡೆವಲಪರ್ಸ್ಗೆ ನೀವು ಕೊಡ್ತಾ ಇದ್ರೆ ಈ ದಲಿತರು ನಾವು ಎಲ್ಲಿ ಬೀದಿಯಲ್ಲಿ ಮಲಗಬೇಕಾ, ಹಾದಿಯಲ್ಲಿ ಮಲಗಬೇಕಾ ಅಂತೇಳಿ ನಾವು ತಿಳ್ಕೊತಾ ಇದ್ದೀವಿ. ಪ್ರತಿಯೊಂದು ವಿಷಯದಲ್ಲಿ ನಾವು ಭಾರತ ಇದು ಬಾ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ವತಿಯಿಂದ ಎಲ್ಲ ಹೆಣ್ಣು ಮಕ್ಕಳಿಗೂ ಎಲ್ಲರೂ ಎಲ್ಲ ಜಾಗವನ್ನು ಸಿಕ್ಕಲಿ ಅಂತ ಕೇಳ್ತೀವಿ, ವಸತಿಗಳು ಸಿಕ್ಕಲಿ ಅಂತ ಕೇಳ್ತೀವಿ. ಪ್ರತಿಯೊಬ್ಬರ ತಲೆ ಕೆಡಿಸ್ಕೊಂತ ಇಲ್ಲ. ಆ ಮಶಾಣವನ್ನು ಡೆವಲಪರ್ಸ್ ಕೊಟ್ಟು ಇದು ಎಮ್ ಎಲ್ ಎಗಳು, ಆಮೇಲೆ ಈ ಮೇಯರ್ಗಳು, ಈ ಸ್ವಲ್ಪ ರೌಡಿ ಪುರೋಡಿಗಳು ಇವರೆಲ್ಲ ಸೇರಿಕೊಂಡು ಡೆವಲಪರ್ಗೆ ಒತ್ತಾಯ ಮಾಡಿ ಮಶಾಣ ಅಲ್ದಿರ
ಇವತ್ತಿಂದ ಇವತ್ತು ನಾವು ಕೇರ್ಪುರಂ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆಯನ್ನು ಹಾಕಿ ತಮಟೆ ಚಳವಳಿ ಮುಖಾಂತರ ನಾವೊಂದು ಮನವಿಯನ್ನು ಕೊಡ್ತಾ ಇದ್ದೀವಿ.
ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಸೋರಹುಣಸೆ ವೆಂಕಟೇಶ್ ಪ್ರತಿಕ್ರಿಯೆ ನೀಡಿದರು.
ಏನಂದ್ರೆ ಸರ್ವೆ ನಂಬರ್ ಮೂವತ್ತ್ ಮೂರು ಬಾರ್ ಒಂದು ವರ್ತೂರು ಹೋಬಳಿ ಬೋಗನಹಳ್ಳಿ ಗ್ರಾಮದಲ್ಲಿ ಇರುವಂಥ ಸರ್ಕಾರಿ ಭೂಮಿ ಸುಮಾರು ಇನ್ನೂರು ಕೋಟಿಗಿಂತ ಹೆಚ್ಚು ಬೆಲೆ ಬಾಳುವಂಥ ಖಾಸಗಿ ಬಿಲ್ಡರ್ಸ್ ಅವರು, ಆದರ್ಶ ಬಿಲ್ಡರ್ಸ್ ಅವರು ಒತ್ತುವರಿ ಮಾಡಿ ಅಲ್ಲಿರುವಂಥ ಸ್ಮಶಾನವನ್ನ ಮತ್ತು ದೇವಸ್ಥಾನವನ್ನ ಧ್ವಂಸ ಮಾಡಿ ರಾಜಾರೋಷವಾಗಿ ಇನ್ನೂರು ಕೋಟಿ ಪ್ರಾಪರ್ಟಿಯನ್ನು ಅವರು ಕಬಳಿಸ್ಕೊಂಡಿದ್ದಾರೆ. ಅದಕ್ಕೆ ನಾವು ಮಾನ್ಯ ಪೊಲೀಸ್ ಆಯುಕ್ತರಿಗೆ ಮತ್ತೆ ಬೆಳ್ಳಂದೂರು ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಕೂಡ ಅವ್ರ ಜೊತೆ ಶಾಮೀಲಾಗಿರೋದ್ರಿಂದ ಅವ್ರ ವಿರುದ್ಧ ಮತ್ತೆ ಕೆಲವು ಕಿಡಿಗೇಡಿಗಳ ವಿರುದ್ಧ ಮತ್ತೆ ಆದರ್ಶ ಬಿಲ್ಡರ್ಸ್ ಮಾಲೀಕರ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟು ದೂರು ಕೂಡ ದಾಖಲಾಗಿದೆ, ಕೇಸ್ ರಿಜಿಸ್ಟರ್ ಆಗಿದೆ. ನಾವು ಅವ್ರಿಗೆ ಅಟ್ರಾಸಿಟಿ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ ಇಲಾಖೆ ಅವರು ಅವ್ರಿಗೆ ಏನ್ ಮಾಡಿದ್ದಾರೆ, ಆರ್ಡಿನರಿ ಒಂದು ಕಂಪ್ಲೇಂಟ್ ಅನ್ನ ಸೆಕ್ಷನ್ಗಳನ್ನ ವೀಕ್ ಮಾಡಿ ಅವ್ರಿಗೆ ಬೇಲ್ ಬರುವಂತ ಸೆಕ್ಷನ್ಗಳು ವೀಕ್ ಮಾಡಿ ಬೇಲ್ ಬರುವಂತ ಒಂದು ಸೆಕ್ಷನ್ಗಳನ್ನ ಹಾಕಿದ್ರು. ಅದಕ್ಕೆ ಮಾನ್ಯ ಪೊಲೀಸ್ ಆಯುಕ್ತರ ಗಮನಕ್ಕೆ ತಂದು ಇನ್ನೂರು ಕೋಟಿ ಪ್ರಾಪರ್ಟಿ ಉಳಿಸ್ಬೇಕು, ದಲಿತರಿಗಂಡ ಇಟ್ಟಿರುವಂತ ಸರ್ಕಾರಿ ಭೂಮಿ ಸ್ಮಶಾನ ಉಳಿಬೇಕಂತೇಳಿ ನಾವು ಇವತ್ತು ಒಂದು ತಮಟೆ ಚಳವಳಿ ಮುಖಾಂತರ ಮಾನ್ಯ ತಹಶೀಲ್ದಾರ್ ಅವ್ರ ಗಮನಕ್ಕೆ ತಂದಿದ್ದೀವಿ. ಈಗ ಮನವಿಯನ್ನು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಬಹಳ ದೊಡ್ಡ ಮಟ್ಟಕ್ಕೆ ಇಲ್ಲೇ ಹೋರಾಟ ಮಾಡ್ತೀವಿ. ಯಾಕಂದ್ರೆ ಮಾನ್ಯ ಡಿ ಸಿ ಸಾಹೇಬರು, ಜಿಲ್ಲಾಧಿಕಾರಿಗಳು ಆರ್ಡರ್ ಮಾಡಿದ್ದಾರೆ. ಆರ್ಡರ್ ಕಾಪಿ ಕೂಡ ನಮ್ಮ ಹತ್ರ ಇದೆ. ಏನಂತ, ಈ ಒಂದು ಸರ್ವೆ ನಂಬರ್ ಮೂವತ್ತ್ ಮೂರು ಬಾರ್ ಒಂದು, ಒಂದು ಎಕರೆ ಮೂವತ್ತೊಂಬತ್ತು ಗುಂಟೆ ಇದು ಸರ್ಕಾರಿ ಭೂಮಿ, ಸ್ಮಶಾನ ಮತ್ತು ಅಂಗಳ ಪರಮೇಶ್ವರ ದೇವಸ್ಥಾನಕ್ಕಂತಾನೆ ಮೀಸಲಾಗಿದೆ. ಆರ್ಡರ್ ಮಾಡಿದ್ದಾರೆ. ಈಗ ಇವತ್ತು ಆರ್ಡ್ರೇ ಲೆಕ್ಕಕ್ಕಿಲ್ಲ, ತಹಶೀಲ್ದಾರ್ಗಳು ಶಾಮೀಲಾಗಿದ್ದಾರೆ. ಮತ್ತೆ ಅಲ್ಲಿರುವಂತ ವಿ ಎ, ಅವನ್ಯಾರೋ ವಿ ಎ ಏನಪ್ಪ ಸುರೇಶ್ ಅವನ ಹೆಸರು, ವಿ ಎ ಹೆಸರೇನು, ಚವನ್ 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 ಮತ್ತೆ ಇನ್ನು ಕೆಲವು ಬಿ ಬಿ ಎಂ ಪಿ ಅಧಿಕಾರಿಗಳೆಲ್ಲರೂ ಸೇರ್ಕೊಂಡು ಅವರ ಕೊಡುವಂತ ಹಣಗಳು
ಕರ್ನಾಟಕ
ಹೊಡೆದು ಹಾಕೋದು,
ಶಾಮೀಲಾಗಿದೆ.
ದಲಿತ ರಕ್ಷಣಾ ವೇದಿಕೆ ಮಹಿಳಾ ಅಧ್ಯಕ್ಷೆ ಸತ್ಯವತಿ ಪ್ರತಿಕ್ರಿಯೆ ನೀಡಿದರು.
ಕಡೆಗೆ ಮಶಾಣ ಸತ್ತೋದ್ರೆ ಎತ್ಕೊಂಡೋಗಿ ಅಲ್ಲಿ ಹಾಕ್ತಾರೆ, ಮನೆಯಲ್ಲಿ ಕುಟ್ ಪೂಜೆ ಮಾಡ್ತಾರ. ಅದನ್ನು ನೀವು ಬಿಡಲ್ಲ ಅಂದ್ರೆ ಇನ್ ಹೆಂಗೆ ನಿಮ್ಗೆ ಏನ್ ಕೊಡ್ಬೇಕು? ನಿಮ್ಗೆ ಎಷ್ಟು ದಾಹ, ಏನ್ ಹಣದ ಮೋಹ ನಿಮ್ಗೆ ಹೇಳಿ? ಇದಕ್ಕೆ ಸರ್ಕಾರದಲ್ಲಿ ಒಳ್ಳೆ ವ್ಯಕ್ತಿಗಳಿಗೆ ನಾಚಿಕೆ ಆಗೋದಿಲ್ಲ. ಇದಕ್ಕೆ ಸಪೋರ್ಟ್ ಮಾಡ್ಕೊಂಡು ಕೂತಿದ್ದೀರಲ್ಲ. ಸತ್ರೆ ಮಣ್ಣಿಗೆ ಹೋಗೋರು, ನೀವು ಸತ್ರು ಮಣ್ಣಿಗೆ ಹೋಗೋದು. ನಿಮ್ ತಗೊಂಡು ಅರಮನೆಯಲ್ಲಿ ಇಡಲ್ಲ. ಆ ಜಾಗನೇ ಕಬಳಿಸ್ತೀರ. ಎಂಥ ಶಡ್ರು ನೀವು, ನಾಚಿಕೆ ಆಗ್ಬೇಕು. ಆದರ್ಶ ಬಿಲ್ಡರ್ಗೆ ನಾಚಿಕೆ, ಒಬ್ಬೊಬ್ರಿಗೂ ನಾಚಿಕೆ ಆಗ್ಬೇಕ್ರಿ. ನೋಡಿ, ನಮ್ಮ ಅಧ್ಯಕ್ಷ ಎತ್ಕೊಂಡಿದ್ದಾರೆ ಈ ವಿಷಯನ ಕೈಯಲ್ಲಿ. ಯಾವ ಅದೇ ಖಂಡಿತ ಜಯ ನಮಗೆ.
ಅಲ್ಲಿ ಮಶಾನದಲ್ಲಿ ಒಂದು
ಬೆಂಗಳೂರು ಪೂರ್ವ ತಾಲೂಕು
ಏನು.
ದೇವಸ್ಥಾನ ಚಿಕ್ಕದಾಗಿ ಮಾಡಿದ್ರು.
ಅಧ್ಯಕ್ಷ ಬಿಎನ್ ಸುರೇಶ್ ಪ್ರತಿಕ್ರಿಯೆ ನೀಡಿದರು.
ಏನಕ್ಕಂದ್ರೆ ಆವಾಗ ಸತ್ತೋಗಿರೋನೆಲ್ಲ ಎತ್ಕೊಂಡೋಗಿ ಹೂವನ್ನ ಅಲ್ಲಿ ಪೂಜೆ ಮಾಡಿ ಎತ್ಕೊಂಡೋಗಿ ಉಣ್ತಾಯಿದ್ರು. ಅದು ಚಿಕ್ಕದಾಗಿ ದೊಡ್ಡದು ಮಾಡಿದ್ದಕ್ಕೆ ಆದರ್ಶ ಡೆವಲಪರು ರಾತ್ರಿ ರಾತ್ರಿನೇ ರಾತ್ರಿ ಹನ್ನೆರಡುವರೆಯಲ್ಲಿ ನಾನು ಸ್ಟೇಷನಲ್ಲಿ ಮಡಗಿ ಕರ್ ಹೊಡೆದು ಅದನ್ನ ಧ್ವಂಸ ಮಾಡಿದ್ದಾರೆ. ಯಾಕೆ ಇವಾಗ ತಹಸೀಲ್ದಾರ್ಗೆ ಹೇಳಿದರೆ ಏನಂತ ಇದ್ದಾರೆ, ಆಯ್ತು ಅದು ಮಾತಾಡೋಣ ಅಂತ ರವಿ ಸರ್ ಹೋಗೇ ಬಿಟ್ರು ಇಲ್ಲಿಂದ. ನೆಕ್ಸ್ಟ್ ಇವಾಗ ಬಂದಿದ್ದೀರ ನೀವು ತಹಸೀಲ್ದಾರ್ ಅವರು, ದಯವಿಟ್ಟು ಇದು ನ್ಯಾಯ ಕೊಡ್ಬೇಕಂತ ಕೇಳ್ಕೊತೀನಿ.